ಅರವತ್ತೈದು ಅತ್ಯಾಧುನಿಕ ಆಂಬ್ಯುಲೆನ್ಸ್ಗಳ ಸೇವೆ ಲೋಕಾರ್ಪಣೆ, ಅಪಘಾತಕ್ಕೊಳಗಾದ ಜೀವ ಉಳಿಸುವಲ್ಲಿ ಸಹಕಾರಿ: ಮುಖ್ಯಮಂತ್ರಿ ಸಿದ್ದರಾಮಯ್ಯ. ಬೆಂಗಳೂರು, ಸೆಪ್ಟೆಂಬರ್ ಇಪ್ಪತ್ಮೂರರಂದು ಆಪತ್ಕಾಲ ಯಾನ ಸೇವೆ ಯೋಜನೆಯಡಿ ಲೋಕಾರ್ಪಣೆಯಾಗಿರುವ ಅರವತ್ತೈದು ಅತ್ಯಾಧುನಿಕ ಆಂಬ್ಯುಲೆನ್ಸ್ಗಳ ಸೇವೆಗಳು ಅಪಘಾತಕ್ಕೊಳಗಾದ ಜೀವ ಉಳಿಸುವಲ್ಲಿ ಆಪತ್ಕಾಲ ಯಾನ ಸೇವೆ ಸಹಕಾರಿಯಾಗಿವೆ ಎಂದು ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ತಿಳಿಸಿದರು. ವಿಧಾನಸೌಧದ ಬಳಿ ಮಾಧ್ಯಮದವರೊಂದಿಗೆ ಮಾತನಾಡಿದರು. ಇಪ್ಪತ್ತಾರು ಸುಧಾರಿತ ಹಾಗೂ ಮೂವತ್ತೊಂಬತ್ತು ಬೇಸಿಕ್ ಲೈಫ್ ಸಪೋರ್ಟ್ ಆಂಬ್ಯುಲೆನ್ಸ್ಗಳು ಇಂದು ಜನರ ಸೇವೆಗೆ ಮುಕ್ತಗೊಳಿಸಲಾಗಿದ್ದು, ಇವುಗಳನ್ನು ರಾಜ್ಯದ ವಿವಿಧ ಜಿಲ್ಲೆಗಳಿಗೆ ಕಳುಹಿಸಿಕೊಡಲಾಗುವುದು ಎಂದು ತಿಳಿಸಿದರು.
ಆಂಬುಲೆನ್ಸ್ ಅರವತ್ತೈದು ಆಂಬುಲೆನ್ಸ್ಗಳನ್ನ ಈಗ ಎಮರ್ಜೆನ್ಸಿ ಚೀಫ್ ಮಿನಿಸ್ಟರ್ ಆಪತ್ಕಾಲ ಆಪತ್ಕಾಲ ಯಾನ ಅಂತೇಳಿ ಕಾರ್ಯಕ್ರಮ ಇದೆ. ಆ ಕಾರ್ಯಕ್ರಮದಡಿನಲ್ಲಿ ಇವತ್ತು ಅರವತ್ತೈದು ಆಂಬುಲೆನ್ಸ್ಗಳನ್ನು ಬಿಡುಗಡೆ ಮಾಡಿದ್ದೀವಿ. ಇದು ನೂರೆಂಟು ಆಂಬುಲೆನ್ಸ್ಗಳಿದಾವಲ್ಲ, ಒನ್ not eight ambulance, ಅದ್ರ ಜೊತೆಗೆ ಇದು ಮಾಡ್ತಾ ಇದ್ದೀವಿ. ಅವು ಬೇರೆ, ಇವು ಬೇರೆ. ಇದು ಏನಪ್ಪಾ ಅಂತಂದ್ರೆ, ಒಬ್ಬ ಟೆಕ್ನಿಷಿಯನ್ ಇರ್ತಾನೆ, ವೆಂಟಿಲೇಟರ್ ಇರ್ತದೆ, advanced life support, advanced life support, basic life support ಅಂತ ಎರಡು ಥರ ಇದೆ. ಅದು ಮೂವತ್ತು ಅಡ್ವಾನ್ಸ್ಡ್ ಲೈಫ್ ಸಪೋರ್ಟು, ಉಳಿದವು ಮೂವತ್ತೈದು ಬೇಸಿಕ್ ಲೈಫ್ ಸಪೋರ್ಟ್ ಇವು ಮಾಡ್ತೀವಿ. ಈ ಬೇಸಿಕ್ ಲೈಫ್ ಸಪೋರ್ಟ್ನಲ್ಲಿ ವೆಂಟಿಲೇಟರ್ ಇರೋದು, ಇದರಲ್ಲಿ ವೆಂಟಿಲೇಟರ್ಗಳಿದೆ. ಇದನ್ನು ಎಂಟು ಜಿಲ್ಲೆಗಳಲ್ಲಿ ಇವತ್ತು ಪ್ರಾರಂಭ ಮಾಡ್ತಾ ಇದ್ದೀವಿ.